ಯಾರು ಹೇಳಿದ್ರು?
ಚಿಕ್ಕ ವಯಸ್ಸಿಂದನೂ ಕೇಳ್ತಾ ಇದ್ದೀನಿ ಮೂವತ್ಮೂರು ಕೋಟಿ ದೇವ್ರು ಅಂತ.
ಹೌದು, ಮೂವತ್ಮೂರು ಕೋಟಿ ದೇವರಿದ್ದಾರ.
ಅದನ್ನೇ ನಾನು ಹೇಳ್ತಿರೋದು, ತರ್ಟಿ ತ್ರೀ ಕ್ರೋರ್ಸ್ ಅಂತ.
ತರ್ಟಿ ತ್ರೀ ಕ್ರೋರ್ಸ್ ಇಲ್ಲ.
What's is nonsense?
Nonsense ಅಲ್ಲ ಮೇಡಮ್, ಇದೇ ನಿಜವಾದ ಸೆನ್ಸ್. ಈ ವೇದಗಳಲ್ಲಿ ಮೂವತ್ಮೂರು ಕೋಟಿ ಅಂತ ಹೇಳಿರೋದು ನಿಜಾನೇ, ಆದ್ರೆ ಮೂವತ್ಮೂರು ಕೋಟಿ ಅನ್ನೋದ್ರ ಅರ್ಥ ಮೂವತ್ಮೂರು ಕ್ರೋರ್ ಅಲ್ಲ. ಕೋಟಿ ಅನ್ನೋದಕ್ಕೆ ನೂರಾರು ರೀತಿ ಅರ್ಥಗಳು ಬರ್ತಾವ ಈ ಸಂಸ್ಕೃತದಲ್ಲಿ. ಕೋಟಿ ಅನ್ನೋದ್ರಲ್ಲಿ ಇನ್ನೊಂದು ಅರ್ಥನೂ ಪ್ರಕಾರ ಅಂತ. ಮೂವತ್ಮೂರು ಪ್ರಕಾರದ ದೇವತೆಗಳು ಅಂತ. ಎಂಟು ವಸು ಅಂದ್ರೆ ಈ ಸೂರ್ಯ, ಚಂದ್ರ, ನಕ್ಷತ್ರ, ಭೂಮಿ, ಗಾಳಿ, ನೀರು, ಬೆಂಕಿ, ಆಕಾಶ. ಹಾಗೆ ಹನ್ನೊಂದು ರುದ್ರ, ಅದರಲ್ಲಿ ಹನ್ನೆರಡು ಆದಿತ್ಯ ಮತ್ತು ಎರಡು ಅಶ್ವಿನಿ ಕುಮಾರರು ಸೇರಿ ಮೂವತ್ಮೂರು ಕೋಟಿ ದೇವತೆಗಳು. ಈ ಇಂಗ್ಲಿಷ್ನವ್ರು ಟ್ರಾನ್ಸ್ಲೇಟ್ ಮಾಡ್ಬೇಕಾದ್ರೆ ದೇವತೆಗಳು ಮತ್ತು ದೇವರು ಎರಡಕ್ಕೂ ಡಿಫ್ರೆನ್ಸ್ ಗೊತ್ತಿಲ್ಲದೆ ಗಾಡ್ ಅಂತ ಟ್ರಾನ್ಸ್ಲೇಟ್ ಮಾಡ್ಬಿಟ್ರು. ಬ್ರಹ್ಮ, ವಿಷ್ಣು, ಮಹೇಶ್ವರರು ಕೂಡ ಈ ದೇವತೆಗಳ ಲಿಸ್ಟ್ ಅಲ್ಲಿ ಬರಲ್ಲ, ಅವರು ದೇವರ ಲಿಸ್ಟ್ ಅಲ್ಲಿ ಬರ್ತಾರ. ಅದು ಪರಬ್ರಹ್ಮ, ಪರಶಿವ ಮತ್ತು ಪರಮಾತ್ಮ ಅಂತ ಕನ್ಸಿಡರ್ ಆಗುತ್ತೆ. ಈ ಆಧ್ಯಾತ್ಮ ದೃಷ್ಟಿಯಲ್ಲಿ ಹೋದ್ರೆ ಇನ್ನೂ ಬಹಳ ಹೋಗ್ಬೇಕಾಗತ್ತ, ತಿಳ್ಕೊಳ್ಳೋದು ಬಹಳಷ್ಟಿದೆ. ಆದ್ರೆ ಬೇಸಿಕ್ ಇಷ್ಟ ಸಾಕು ಅನ್ಕೋತೀನಿ. ಇಷ್ಟು ಮಾತ್ರ ಅರ್ಥ ಮಾಡ್ಕೊಳ್ರಿ. ಮೂವತ್ಮೂರು ಕ್ರೋರ್ ಅಂದ್ರೆ ನಿಮ್ಮ ಮಾತಲ್ಲಿ ತರ್ಟಿ ತ್ರೀ ಕ್ರೋರ್ಸ್ ಅಲ್ಲ, ಮೂವತ್ಮೂರು ಕೋಟಿ, ಮೂವತ್ಮೂರು ಪ್ರಕಾರದ ದೇವತೆಗಳು ಅಂತ. ಇಲ್ಲಿ ಒಳ್ಳೆಯ ಕೆಲಸಗಳನ್ನ ಮಾಡಿ ಧರ್ಮದಿಂದ ನಡ್ಕೊಂಡ್ರೆ ನಾವು ಜನರ ಕಣ್ಣಲ್ಲಿ ದೇವರ ಆಗೇ ಆಗ್ತೀವಿ. ಆ ರೀತಿ ದೇವರಾದವರಲ್ಲಿ ಈ ರಾಮಕೃಷ್ಣ. ಮೇಡಮ್, ನಾನು ಅನ್ಕೋತಿರ್ತೀನಿ, ಬದುಕಿದ್ರೆ ಆ ಕೃಷ್ಣನ್ ತರ ಪರಿಪೂರ್ಣ ಜೀವನವನ್ನ ಬದುಕಬೇಕು ಅಂತ. ಹೆಂಗ್ ಬದುಕ್ತಾರೆ ಅವ? ಇವತ್ತಿಗೂ ಕೂಡ ಯಾವುದೇ ತಾಯಿ ತನ್ನ ಮಗನನ್ನ ಆ ಯಶೋದೆಯ ಮಗನ ತುಂಟಾಟಕ್ಕೆ ಹೋಲಿಸ್ತಾಳ. ಆ ರೀತಿ ತನ್ನ ಬಾಲ್ಯವನ್ನ ಅದ್ಭುತವಾಗಿ ಬದುಕ್ಬಿಟ್ಟ. ಯೌವನವನ್ನ ಏನ್ ಬದುಕ್ದ. ಇವತ್ತಿಗೂ ಕೂಡ ಪ್ರತಿಯೊಬ್ಬ ಪ್ರೇಮಿನೂ ತನ್ನ ಪ್ರೇಯಸಿಯನ್ನ, ತನ್ನ ಪ್ರಿಯಕರನನ್ನ ಆ ರಾಧಾಕೃಷ್ಣನ ಪ್ರೀತಿಗೆ ಹೋಲಿಸ್ತಾರ. ಅಂತಹ ಪ್ರೀತಿಪೂರ್ವಕ ಬದುಕನ್ನ ಬದುಕ್ಬಿಟ್ಟ. ಅದು ನಿಜವಾದ ಸಾರ್ಥಕತೆಯ ಬದುಕು. ಇವತ್ತು ಕೂಡ ಹಿರಿಯರು ಹೇಳ್ತಾರ, ನೀನು ಜೀವನದಲ್ಲಿ ಬದುಕೋದಾದ್ರ ಆ ಧರ್ಮದ ದಾರಿಯಲ್ಲಿ ಕೃಷ್ಣ ಬದುಕಿದಂಗ ಬದುಕು ಅಂತ. ಆ ರೀತಿ ಧರ್ಮದ ದಾರಿಯಲ್ಲಿ ಬದುಕದ. ಇವತ್ತಿಗೂ ಕೂಡ ಆತ ಆಡಿದ ಮಾತನೇ ಶ್ರೇಷ್ಠ ಮಾತ, ಆತ ಹೇಳಿದ ಬುದ್ಧಿವಾದನೇ ಶ್ರೇಷ್ಠ ಬುದ್ಧಿವಾದ. ಆ ಬುದ್ಧಿವಾದವನ್ನ ನಾವು ಶ್ರೇಷ್ಠತೆಯಿಂದ, ಭಕ್ತಿಯಿಂದ, ನಮ್ರತೆಯಿಂದ ಭಗವದ್ಗೀತೆ ಅಂತ ಕರಿತೀವಿ. ಅವ ಮಾಡಿದ್ದೆಲ್ಲಾನು ಶ್ರೇಷ್ಠ ಆಯ್ತು, ಅವ ಬದುಕಿದ್ದ ರೀತಿನೇ ಶ್ರೇಷ್ಠವಾಗಿ ಬದುಕದ. ಅದನ್ನ ನಮ್ಮ ನಿಮ್ ಬಾಳಲ್ಲಿ ನಾವು ಅಳವಡಿಸ್ಕೋಬೇಕು. <laughs>